T M ಏನ್ ಕೊಟ್ಟಿದೆ ನಿಮ್ಗೆ?
ಜೀವನ, ಹೊಸದೊಂದು ಜೀವನ ಕೊಟ್ಟಿದೆ ಸರ್.
ಸೊ ಇವತ್ ನೋಡಿ, ತುಂಬಾ ಜನ ನಮ್ ಕ್ಲಿನಿಕ್ ಅಲ್ಲಿ ಬರ್ತಾರೆ, ನಾವು ಸುಮತಿ ಮೇಡಮ್ ಅನ್ನೇ ಮೀಟ್ ಆಗ್ಬೇಕಂತ ಹೇಳ್ತಾರೆ. ಯಾಕಂದ್ರೆ ಅವ್ರ ತಾಳ್ಮೆಯಿಂದ ಪೇಷಂಟ್ ಕೇಳ್ರಿ, ಅವ್ರಿಗೊಂದು colortherapy ಆಗಿರ್ಬೋದು, ಊಟದಾಗಿರ್ಬೋದು, ಪಾಯಿಂಟ್ ಆಗಿರ್ಬೋದು. ಸೊ ಅಷ್ಟು ಶಿಸ್ತುಬದ್ಧವಾಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಮೇಡಮ್. Thank you. So ಕೆಲವೊಂದ್ಸತಿ ಅವ್ರಿಗೆ ಸಾಕಾಗಿರುತ್ತೆ, ಆದ್ರೂ ಅದನ್ನ ಹೇಳ್ಕೊಳಲ್ಲ, ಆದ್ರೂ ಕಂಟಿನ್ಯೂ ಮಾಡ್ತಾರೆ.
ಹಾಂ ಸರ್, ಹೌದು.
ಬಟ್ ರೆಸ್ಟ್ ತಗೊಳ್ಳಿ.
ಹಾಂ ಸರ್,
ಬಟ್ ವೆರಿ ಕನ್ಸಿಸ್ಟೆಂಟ್ ಪ್ಲೇಯರ್, ಒಂಥರ ಕೊಹ್ಲಿ ತರ ಕನ್ಸಿಸ್ಟೆನ್ಸ್ ಆಗಿ ಕಲಿಯೋದ್ರಲ್ಲೂ ಹೀಲಿಂಗ್ ಮಾಡೋದ್ರಲ್ಲೂ. ಸೊ thank you.
ಅವ್ರು ಕಷ್ಟ ಆದರೂ ಕೂತ್ಕೊಂಡಿರ್ತಾರೆ.
ಹೌದು ಹೌದು ಸರ್, ನಂಗೆ ಬೇರೆಯವರೆಲ್ಲ ಇರ್ತಾರಲ್ಲ
<laughs>
ಸೊ thank you, ಅದ್ಭುತವಾಗಿ ಹೀಲಿಂಗ್ ಮಾಡ್ತಾ ಇದ್ರ. ನಮ್ ಜೊತೆ ಇದ್ದಕ್ಕೆ ತುಂಬಾ ತುಂಬಾ ಧನ್ಯವಾದಗಳು.
ಸರ್. ನಾ ಹೇಳ್ಬೇಕಂದ್ರೆ ಎಲ್ರಿಗೂ ಹೇಳ್ತೀನಿ ಕೇಳಿದ್ದು, ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ಸ್ ಅನ್ನೋದು ಎಲ್ಲರ ಮನೇಲೂ ಎಲ್ರಿಗೂ ಗೊತ್ತಿರಬೇಕು. ಯಾಕಂದ್ರೆ ಚಿಕ್ಕ ಪುಟ್ಟ ಕಾಯಿಲೆಗಳಲ್ಲ, ದೊಡ್ಡ ದೊಡ್ಡ ಕಾಯಿಲೆಗಳನ್ನು ಕೂಡ ನೀವು ಮನೆಯಲ್ಲೇ ಕೂತ್ ಹೀಲ್ ಮಾಡ್ಕೋಬಹುದು. ಜಸ್ಟ್ ಒಂದು ಮೆಂತ್ಯ ಅಥವಾ ಪೆಪ್ಪರ್ ಇರುತ್ತೆ, ಬೇರೆ ಸೀಡ್ಗಳು ಸೀಡ್ ಥೆರಪಿನಲ್ಲಿ ಹೇಳ್ತಾರೆ. ಆದ್ರೆ ಇವೆರಡು ನಾನು ನಮ್ಮ ಮನೆಯಲ್ಲಿ ಕೂಡ ನಾನು ಎಲ್ಲರೂ ಬಿದ್ದರೆ ಕಣ್ಣಿಗೆ ಹೊತ್ಕೊಂಡು ಎತ್ತಿಡ್ತೀನಿ. ಯಾಕಂದ್ರೆ ಮೊದಲು ಅದ್ರ ಬಗ್ಗೆ ನಂಗೆ ಗೊತ್ತೇ ಇರಲಿಲ್ಲ. ನಾನಿನ್ನೇ ಒಂದು ಕಡೆ ಹೋಗಿದ್ದೆ, ನಾನೊಂದು ಎರಡು ಕಾಳು ಬೀಳ್ಸಿದ್ದೆ, ಅವ್ರು ಅದನ್ನ ಎತ್ತಿಡ್ತಿದ್ದಾರೆ. ನಿಮ್ಮನ್ನು ನೋಡಿ ಮ್ಯಾಮ್ ಅದನ್ನು ಇದು ಬಿದ್ದಿತ್ತು, ಒಂದು ಮೆಂತೆ ಕಾಳು ಮತ್ತು ಇದೆರಡು ಕೆಳಗಡೆ ಬಿದ್ದಿತ್ತು. ಅವರು ಕೂಡ ನಾನು ಕಣ್ಣು ಹೊತ್ಕೊಂಡು, ಯಾಕಂದ್ರೆ ನಾನು ನೋಡಿದ್ದೀನಿ ಮ್ಯಾಮ್ ಇದ್ರದ್ದು ಮಹಿಮೆ ಏನು ಅಂತ ಅಂತ. ಅಷ್ಟು ಟ್ರೆಡಿಷ್ನಲ್ ಎನರ್ಜಿ ಅನ್ನೋದು ಅಷ್ಟು ಸುಲಭದ್ದಲ್ಲ. ಅದಕ್ಕೇನೆ ಅವರು six months to nine month ಅಂತ ಹೇಳ್ತಾರೆ, ಆದ್ರೆ ಒನ್ ಇಯರ್ವರೆಗೂ ತಗೊಂಡು ಹೋಗ್ತಾರೆ. ಅಷ್ಟು ಅದ್ಭುತವಾದ ಒಂದು ಕ್ಲಾಸ್ ಇರುತ್ತೆ. ಎಲ್ಲರೂ ಕೂಡ ಜಾಯ್ನ್ ಆಗಿ.